ನಮಸ್ತೆ ಮಕ್ಕಳ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಮನೇಲೇ ಇರಿ, ಸೇಫ್ ಆಗಿರಿ, ಆಯ್ತಾ? ಈ ದಿನ ನಾನು ನಿಮ್ಗೆ ಎರಡು ಹೊಸ ಚಟುವಟಿಕೆಯನ್ನ ತೆಗೆದುಕೊಂಡು ಬಂದಿದ್ದೀನಿ. ಏನದು ಅಂದ್ರೆ, ನಿಮ್ಮ ಎರಡನೇ ತರಗತಿಯ ಪರಿಸರ ಅಧ್ಯಯನದಲ್ಲಿ ಇರುವ 8ನೇ ಮೆಟ್ಟಿಲಿನಲ್ಲಿನ ಜೇಡ್ ಲೋಗವನ್ನ ಹೊಂದಿರುವ ಸರಳ ಪ್ರಯೋಗ ಕಾರ್ಡನ್ನು ಹಾಗೂ ಅದರಲ್ಲಿ ಏನಿದೆ ಅಂದ್ರೆ ಸಂಗೀತ ಸ್ವರಗಳು ಅನ್ನೋಂತ ಒಂದು ಸರಳ ಪ್ರಯೋಗ ಇದೆ. ಆ ಒಂದು ಕಾರ್ಡಿನ ಬಗ್ಗೆ ನಾವಿವತ್ತು ತಿಳ್ಕೊಳ್ಳೋಣ. ಹಾಗೆ ನಿಮ್ಮ ಎರಡನೇ ತರಗತಿಯಲ್ಲಿ 19ನೇ ಮೆಟ್ಟಿಲಲ್ಲಿ ಇರುವಂತಹ ದುಂಬಿ ಲೋಗೋವನ್ನು ಹೊಂದಿರುವಂತಹ ಹಾಡು ಅನ್ನುವಂತ ಚಟುವಟಿಕೆ ಇದೆ. ಅದು ಎರಡನೇ ಮೈಲುಗಲ್ಲಲ್ಲಿ ಇರುವಂತ ಒಂದು ಚಟುವಟಿಕೆ. ಅದರಲ್ಲಿ ಹಬ್ಬಗಳ ಕುರಿತಾಗಿ ಒಂದು ಹಾಡಿದೆ. ಅದನ್ನ ಕೂಡ ಇವತ್ತು ನಾವು ನೋಡೋಣವಾ? ಮಕ್ಕಳ, ನಿಮ್ಮ ಒಂದು ಕಾರ್ಡ್ನಲ್ಲಿ ಸಂಗೀತ ಸ್ವರಗಳು ಅನ್ನೋಂತ ಒಂದು ಸರಳ ಪ್ರಯೋಗ ಕೊಟ್ಟಿದ್ದಾರೆ. ಆಗ್ಲೇನೆ ನಾನು ಹೇಳ್ದೆ ಅಲ್ವಾ, ಆ ಒಂದು ಸಂಗೀತ ಸ್ವರಗಳನ್ನ ಹೇಗೆ ಬರ್ಸೋದು? ನಾವು ಮನೇಲೆ ನಮಗೆ ಆ ಸಂಗೀತದ ವಾದ್ಯಗಳನ್ನ ಕೊಂಡ್ಕೊಳ್ಳೋದಕ್ಕೆ ಕಷ್ಟ ಅಪ್ಪ. ನಾವೇನ್ ಮಾಡ್ಬೋದು, ಮನೆಯಲ್ಲೇ ನಾವು ಸಂಗೀತ ವಾದ್ಯಗಳನ್ನ ನುಡಿಸ್ಬೋದು. ಅದು ಹೇಗೆ ಅಂತ ಹೇಳಿ ನೋಡೋಣವಾ? ಈಗ ನಾನೇನ್ ಮಾಡಿದ್ದೀನಿ, ಇಲ್ಲಿ 5 ಲೋಟಗಳನ್ನ ತೆಗೆದುಕೊಂಡಿದ್ದೀನಿ. ಈ 5 ಲೋಟಗಳಲ್ಲೂ ನಾನೇನ್ ಮಾಡಿದ್ದೀನಿ, ಬೇರೆ ಬೇರೆ ಅಳತೆಯಲ್ಲಿ ನೀರನ್ನ ತುಂಬಿದ್ದೀನಿ. ಕಾಣ್ತಾ ಇದೆಯಾ? ಆ ನೀರು ಏನಾಗತ್ತೆ, ಅವುಗಳ ನೀರಿನ ಪ್ರಮಾಣಕ್ಕೆ ಅನುಗುಣವಾಗಿ ಆ ಲೋಟವನ್ನ ನಾವು ನೋಡಿ ಈಗ ಟಚ್ ಮಾಡಿದಾಗ ಏನಾಗತ್ತೆ, ಅದರ ಒಂದು ಶಬ್ದ ಅಥವಾ ಸ್ವರ ಏನಾಗತ್ತೆ, ಬದಲಾವಣೆ ಆಗತ್ತೆ, ಆಯ್ತಾ? ಇದೊಂದು ಅದರ ಒಂದು ವೈಜ್ಞಾನಿಕ ಕಾರಣ. ಅದರ ಅಳತೆ, ನೀರಿನ ಅಳತೆಯ ಮೇಲೆ ಅದರ ಸ್ವರ ಡಿಪೆಂಡ್ ಆಗಿರತ್ತೆ, ಆಯ್ತಾ? ಆ ರೀತಿ ಒಂದು ಸ್ವರಗಳನ್ನ ನಾವೇನ್ ಮಾಡೋಣ, ಇಲ್ಲಿ ನುಡ್ಸೋಣವಾ? ನೋಡಿ, ನಾನೀಗ ನುಡಿಸ್ತೀನಿ. ಈ ಪೆನ್ನು ಅಥವಾ ಯಾವ್ದಾದ್ರು ಪೆನ್ಸಿಲ್ ಆದ್ರೂ ತಗೊಂಡ್ಬೋದು ನೀವು. ಅದರ ಸಹಾಯದಿಂದ ಇದರ ಕಂಠಕ್ಕೆ ಹೊಡಿಬೇಕು, ತುದಿಗೆ, ಆಯ್ತಾ? ಮೇಲ್ಭಾಗದಲ್ಲಿ ಹೊಡಿಬೇಕು. ಆಗ ಏನಾಗತ್ತೆ, ಸ್ವರಗಳು ಮೂಡತ್ತೆ. ನೋಡಿ, ಕಾಣ್ತಾ ಎಷ್ಟು ಸುಂದರವಾಗಿ ಸ್ವರಗಳು ಬರ್ತಾವಲ್ವಾ? ನೀವು ಕೂಡ ನಿಮ್ಮ ಮನೆಯಲ್ಲಿ ಇಂಥದ್ದೇ ಒಂದು ಪ್ರಯೋಗವನ್ನ ಮನೆಯಲ್ಲಿ ಮಾಡಿ ಅದ್ರ ಜೊತೆಗೆ ಹಾಡನ್ನು ಕೂಡ ನೀವೇನ್ ಮಾಡ್ಬೋದು, ನುಡಿಸ್ಬೋದು. ಆಯ್ತಾ? ಚೆನ್ನಾಗಿತ್ತ ಪ್ರಯೋಗ? ಇದನ್ನ ಮಾಡ್ತೀರಾ ತಾನೆ? ಮಕ್ಕಳೇ, ಈಗೊಂದು ಒಳ್ಳೆಯ ಒಂದು ಹಾಡನ್ನ ಹೇಳೋಣವಾ? ನೀವು ಕೂಡ ನನ್ನ ಜೊತೆಗೆ ಹೇಳ್ಬೇಕು. ಅದು ನಿಮ್ಮ ಎರಡನೇ ತರಗತಿಯ 19ನೇ ಮೆಟ್ಟಿಲಲ್ಲಿರುವಂತ ಎರಡನೇ ಮೈಲುಗಲ್ಲಲ್ಲಿರುವಂತ ಒಂದು ಹಾಡು. ಆಯ್ತಾ? ಹಬ್ಬದ ಕುರಿತಾಗಿ ಇರುವಂತ ಒಂದು ಹಾಡು. ಅದನ್ನೀಗ ನಾವೀಗ ಎಲ್ರೂ ಸೇರಿ ಹೇಳೋಣವಾ? ಗಣಪತಿ ಹಬ್ಬ ಮಾಡೋಣ, ಕಡಬನು ತುಂಬಾ ತಿನ್ನೋಣ. ದಸರಾ ಹಬ್ಬ ಮಾಡೋಣ, ಗೊಂಬೆ ಇಟ್ಟು ನೋಡೋಣ. ಗಣಪತಿ ಹಬ್ಬ ಮಾಡೋಣ, ಕಡಬನು ತುಂಬಾ ತಿನ್ನೋಣ. ಕ್ರಿಸ್ಮಸ್ ಹಬ್ಬ ಮಾಡೋಣ, ನಕ್ಷತ್ರವನ್ನು ಕಟ್ಟೋಣ. ರಂಜಾನ್ ಹಬ್ಬ ಮಾಡೋಣ, ದಾನ ಧರ್ಮ ನೀಡೋಣ. ಗಣಪತಿ ಹಬ್ಬ ಮಾಡೋಣ, ಕಡಬನು ತುಂಬಾ ತಿನ್ನೋಣ. ಎಳ್ಳು ಬೆಲ್ಲ ಬೆರೆಸೋಣ, ಸಂಕ್ರಾಂತಿಯಂದು ಹಂಚೋಣ. ಯುಗಾದಿ ಹಬ್ಬ ಮಾಡೋಣ, ಬೇವು ಬೆಲ್ಲ ತಿನ್ನೋಣ. ಗಣಪತಿ ಹಬ್ಬ ಮಾಡೋಣ, ಕಡಬನು ತುಂಬಾ ತಿನ್ನೋಣ. ಗಣಪತಿ ಹಬ್ಬ ಮಾಡೋಣ, ಕಡಬನು ತುಂಬಾ ತಿನ್ನೋಣ. ಚೆನ್ನಾಗಿತ್ತಾ ಈ ಒಂದು ಹಾಡನ್ನ? ನೀವು ಕೂಡ ಏನ್ ಮಾಡ್ಬೇಕು, ಹಾಡಿ ಕಲಿಬೇಕು. ಮಕ್ಕಳೇ, ಈ ಒಂದು ಹಾಡಲ್ಲಿ ಇಷ್ಟು ಹಬ್ಬಗಳ ಬಗ್ಗೆ ವರ್ಣಿಸಿದಾರಲ್ವಾ? ಯಾವ್ಯಾವ ಹಬ್ಬಗಳ ಬಗ್ಗೆ ಬಂತು? ಗಣಪತಿ ಹಬ್ಬ, ದಸರಾ ಹಬ್ಬ, ಕ್ರಿಸ್ಮಸ್ ಹಬ್ಬ, ರಂಜಾನ್ ಹಬ್ಬ, ಸಂಕ್ರಾಂತಿ ಹಬ್ಬ, ಯುಗಾದಿ ಹಬ್ಬ ಅಲ್ವಾ? ಇವೆಲ್ಲವೂ ಕೂಡ ನಾವು ಆಚರಿಸ್ತೀವಿ ಅಲ್ವಾ? ಕ್ರಿಸ್ಮಸ್ ಹಬ್ಬವನ್ನ ಯಾರು ಆಚರಿಸ್ತಾರೆ ಹೇಳಿ ನೋಡೋಣ. ಯಾರು? ಕ್ರಿಶ್ಚಿಯನ್ಸ್ ಆಚರಿಸ್ತಾರೆ. ಹಾಗೆ ರಂಜಾನ್ ಹಬ್ಬವನ್ನ ಯಾರು ಆಚರಿಸ್ತಾರೆ ಹೇಳಿ? ಯಾರು? ಮುಸಲ್ಮಾನರು ಈ ಒಂದು ರಂಜಾನ್ ಹಬ್ಬವನ್ನ ಆಚರಿಸ್ತಾರೆ. ಹಿಂದೂಗಳೇನ್ ಮಾಡ್ತೀವಿ? ಗಣಪತಿ ಹಬ್ಬ, ದಸರಾ ಹಬ್ಬ, ಸಂಕ್ರಾಂತಿ ಅಂತೆ, ಭೂಮಿ ಹುಣ್ಣಿಮೆ ಅಂತೆ, ಇದ್ರಲ್ಲಿ ಇಲ್ದೇ ಇರೋ ಎಷ್ಟೋ ಹಬ್ಬ, ಗೌರಿ ಹಬ್ಬ ಅಂತೆ ಅಲ್ವಾ? ಎಲ್ಲವನ್ನು ಆಚರಿಸ್ತೀವಿ ಅಲ್ವಾ? ಈ ಹಬ್ಬಗಳಲ್ಲಿ ಒಳ್ಳೊಳ್ಳೆ ಅಡಿಗೆಗಳನ್ನ ಮಾಡ್ತಾರೆ ಅಲ್ವಾ? ಗಣಪತಿ ಹಬ್ಬದಲ್ಲಿ ಏನ್ ಅಡ್ಗೆ ಮಾಡ್ತಾರೆ? ಏನು ಗಣಪತಿ ಪ್ರಿಯವಾಗಿದ್ದು ಏನು? ಕಡುಬು ಅಲ್ವಾ? ಅದನ್ನ ಮಾಡ್ತಾರೆ ಅಲ್ವಾ? ಹಾಗೆ ದಸರಾ ಹಬ್ಬದಲ್ಲಿ ಏನ್ ಮಾಡ್ತೀವಿ? ಗೊಂಬೆಗಳನ್ನ ಇಟ್ಟು ಅವುಗಳನ್ನ ಶೃಂಗಾರ ಮಾಡಿ ಅವುಗಳ ಪೂಜೆಯನ್ನ ಮಾಡ್ತೀವಿ. ದಸರಾ ಮೆರವಣಿಗೆ ನೋಡಿದೀರಾ? ಆನೆ ಏನ್ ಮಾಡತ್ತೆ? ಅಂಬಾರಿಯನ್ನ ಹೊತ್ತಿರತ್ತೆ ಅಲ್ವಾ? ನೆಕ್ಸ್ಟ್ ಇನ್ಯಾವ ಹಬ್ಬದ ಬಗ್ಗೆ ಗೊತ್ತಾಯ್ತು ಹೇಳಿ? ಕ್ರಿಸ್ಮಸ್ ಹಬ್ಬ ಅಲ್ವಾ? ಕ್ರಿಸ್ಮಸ್ ಹಬ್ಬದಂದು ಏನ್ ಮಾಡ್ತಾರೆ? ನಕ್ಷತ್ರಗಳನ್ನ ಕಟ್ಟಿ ಒಂದು ಕ್ರಿಸ್ಮಸ್ ಟ್ರೀ ಇರತ್ತೆ, ಅದ್ರಲ್ಲಿ ಉಡುಗೊರೆಗಳೆಲ್ಲ ಇರತ್ತೆ, ಅದನ್ನೆಲ್ಲ ಎಲ್ಲರಿಗೂ ಉಡುಗೊರೆಗಳನ್ನೆಲ್ಲ ಕೊಡ್ತಾರೆ ಅಲ್ವಾ? ನೆಕ್ಸ್ಟ್ ರಂಜಾನ್ ಹಬ್ಬವನ್ನ ಮಾಡಿದಾಗ ಏನ್ ಮಾಡ್ತಾರೆ ಮುಸಲ್ಮಾನರು? ಬಡವರಿಗೆ ಎಲ್ಲ ದಾನ ಧರ್ಮವನ್ನ ಮಾಡಿ ಏನ್ ಮಾಡ್ತಾರೆ ಅವರು? ಆ ಒಂದು ಹಬ್ಬವನ್ನ ಆಚರಿಸ್ತಾರೆ, ಆಯ್ತಾ? ಹಾಗೆ ಎಳ್ಳು ಬೆಲ್ಲವನ್ನ ಯಾವ ಹಬ್ಬದಲ್ಲಿ ಹಂಚ್ತೀವಿ ನಾವು? ಯಾವುದು? ಸಂಕ್ರಾಂತಿ ಹಬ್ಬದಲ್ಲಿ ಹಂಚ್ತೀವಿ. ಹಾಗಾದ್ರೆ ಯುಗಾದಿ ಹಬ್ಬದಲ್ಲಿ ಏನ್ ಹಂಚ್ತೀವಿ? ಬೇವು ಬೆಲ್ಲವನ್ನ ಹಂಚ್ತೀವಿ ಅಲ್ವಾ? ಎಲ್ಲ ವಿಷಯವನ್ನ ಈ ಹಾಡಿನಿಂದ ನೀವು ತಿಳ್ಕೊಂಡ್ರಿ. ಈ ಒಂದು ಹಾಡಿನಲ್ಲಿರುವಂತ ಎಲ್ಲ ವಿಷಯನೂ ಕೂಡ ಹಬ್ಬಗಳ ಕುರಿತಾಗಿರುವಂತದ್ದು. ನೀವು ಕೂಡ ನಿಮ್ಮ ಮನೆಯಲ್ಲೂ ಹಬ್ಬಗಳನ್ನ ಮಾಡಿ ಹೊಸ ಬಟ್ಟೆಯನ್ನ ತೊಟ್ಟು ಚೆನ್ನಾಗಿ ದೇವರಿಗೆ ಕೈ ಮುಕ್ಕೊಬೇಕೇನಂತ, ಒಳ್ಳೆ ವಿದ್ಯಾ ಬುದ್ಧಿಯನ್ನ ಆರೋಗ್ಯವನ್ನ ಕರುಣಿಸುವಂತ, ಆಯ್ತಾ? ಪುಟಾಣಿಗಳ, ಇವತ್ತಿನ ಅವಧಿ ನಿಮ್ಗೆ ತುಂಬಾ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ್ದ್ಯಾವ್ ತಿಳ್ಕೊಂಡ್ರಿ ಹೇಳಿ ನೀವು. ಒಂದು ಸರಳ ಪ್ರಯೋಗ ಸಂಗೀತ ಸ್ವರಗಳ ಬಗ್ಗೆ ತಿಳ್ಕೊಂಡ್ರಿ, ಹಾಗೆ ಒಂದು ಉತ್ತಮವಾದಂತ ಒಂದು ಹಬ್ಬದ ಕುರಿತಾದಂತ ಹಾಡನ್ನ ತಿಳ್ಕೊಂಡಿದ್ದೀರಾ. ಇವೆರಡನ್ನೂ ಕೂಡ ನೀವು ಮನೆಯಲ್ಲಿ ಏನ್ ಮಾಡ್ಬೇಕು? ಮಾಡಿ ನೋಡ್ಬೇಕು. ಹಾಗೆ ಹಾಡನ್ನ ಹಾಡ್ಬೇಕು, ಚೆನ್ನಾಗಿ ಹಾಡ್ಬೇಕು, ಆಯ್ತಾ? ಮಕ್ಕಳ, ಇವತ್ತು ನಾನು ನಿಮ್ಗೊಂದು ಕಾರ್ಯಯೋಜನೆಯನ್ನ ಕೊಡ್ತೇನೆ. ಅದೇನಂದ್ರೆ, ನಿಮ್ಮ ಮನೆಯಲ್ಲಿ ಏನ್ ಮಾಡ್ತೀರಾ? ಹಬ್ಬಗಳನ್ನ ಮಾಡ್ತೀರಾ ಅಲ್ವಾ? ಆ ಒಂದು ಹಬ್ಬಗಳು ಯಾವ್ಯಾವ ಹಬ್ಬಗಳನ್ನ ನೀವು ಮಾಡ್ತೀರೋ ಆ ಹಬ್ಬಗಳ ಚಿತ್ರಗಳನ್ನ ಸಂಗ್ರಹಿಸ್ಬಿಟ್ಟು, ಅಂದ್ರೆ ನಿಮಗೆ ಹಳೆ ಬುಕ್ಸ್ ಅಲ್ಲೆಲ್ಲ ಸಿಕ್ಬೋದು, ಆಮೇಲೆ ಪೇಪರ್ ಅಲ್ಲಿ ಸಿಕ್ಕತ್ತೆ ಅಲ್ವಾ? ಪಟಾಕಿ ಹಚ್ಚೋದು ಯಾವ ಹಬ್ಬದಲ್ಲಿ? ದೀಪಾವಳಿ ಅಲ್ವಾ? ಹಾಗೆ ಚಿತ್ರಗಳನ್ನ ಸಂಗ್ರಹಿಸ್ಬಿಟ್ಟು ಅದು ಯಾವ ಹಬ್ಬ ಅಂತ ಹೇಳ್ಬಿಟ್ಟು ಅದರ ಕೆಳಗೆ ಬರ್ದ್ಬಿಟ್ಟು ನೀವೇನ್ ಮಾಡ್ಬೇಕು, ಅದನ್ನ ಡ್ರಾಯಿಂಗ್ ಶೀಟ್ಗಳಿಗೆ ಅಥವಾ ಯಾವ್ದಾದ್ರು ಒಂದು ಹಾಳೆಗೆ ಆ ಚಿತ್ರಗಳನ್ನ ಅಂಟಿಸ್ಬಿಟ್ಟು ನಿಮ್ಮ ಶಿಕ್ಷಕರಿಗೆ ಏನ್ ಮಾಡ್ಬೇಕು, ಅದನ್ನ ಕೊಡ್ಬೇಕು. ತೋರಿಸ್ತೀರಾ? ಅದನ್ನ ಮಾಡ್ಕೊಂಡು ನಿಮ್ಮ ಶಿಕ್ಷಕರಿಗೆ ತೋರಿಸ್ತೀರಾ? Okay, bye.